ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Yadagiri ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆ ಮತ್ತು ಬೇಡಿಕೆ ಈಡೇರಿಕೆಗಾಗಿ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿರುವ ಬಗ್ಗೆ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ವರದಿ ಸಲ್ಲಿಸಲು ಹೋದಾಗ ಗ್ರಾಮದ ಅಧಿಕಾರಿಗಳು ಹಾಗೂ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ತಮ್ಮ ಅಳಲನ್ನ ನ್ಯೂಸ್ ಟ್ವೆಂಟಿ ಸಿಕ್ಸ್ ಮಾಧ್ಯಮದ ಮುಂದೆ ತೋಡ್ಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಅಂಬರೀಶ್ ಮಾಲಗತ್ತಿ ಅವರು ಮಾತನಾಡಿ, ನಮ್ಮನ್ನ ಶೋಷಣೆಗೆ ಒಳಪಡಿಸುತ್ತಿದ್ದಾರೆ, ಸರ್ಕಾರ ಮೋಸ ಮಾಡ್ತಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಮನವಿಗೆ ಸ್ಪಂದಿಸಿ ಗ್ರಾಮೀಣ ಭಾಗದಲ್ಲಿ ಆಡಳಿತ ಅಧಿಕಾರಿಗಳಿಗೆ ಅವಶ್ಯಕವಾದ ಮಾಹಿತಿಯನ್ನ ನೀಡಬೇಕಾಗಿ ವಿನಂತಿಸಿಕೊಳ್ತಿದ್ದಾರೆ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಗ್ರಾಮ VillageAccountant ಮತ್ತು ತಲಾಟಿಗಳು ಅಂತಾರೆ. ಅವರು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನೀಡುತ್ತಿರುವ ಬಗ್ಗೆ ಅವರು ಯಾವ್ಯಾವ ಬೇಡಿಕೆಗಳನ್ನು ಕೇಳಿದ್ದಾರೆ ಅಂತಂದ್ರೆ, ಇಲ್ಲಿ ಇರ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ವತಿಯಿಂದ ಕೈಗೊಂಡ ಮುಷ್ಕರ ಯಾವುದೇ ಬೇಡಿಕೆಗಳನ್ನು ಈಡೇರಿಸದೆ ಕಾರಣ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರ ಕರೆ ನೀಡಲು ನಿರ್ಣಯಿಸಿರುವ ಬಗ್ಗೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕಾರ್ಯಕಾರಿಣಿ ಸಮಿತಿ ಸಭಾ ನಿರ್ಣಯದ ದಿನಾಂಕ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಭಾಭವನ ಚಿತ್ರದುರ್ಗದಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಒಪ್ಪಿಗೆಯಂತೆ ಸರ್ವಾನುಮತದಿಂದ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ರಾಜ್ಯಾದ್ಯಂತ ಮುಷ್ಕರ ನಡೆಸಿ ಕಾರಣ ದಿನಾಂಕ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವಂತೆ ಭರವಸೆ ನೀಡಿರುತ್ತಾರೆ. ಅದರಂತೆ ಅದರಂತೆ ಸದರಿ ದಿನದಿಂದಲೇ ರಾಜ್ಯವ್ಯಾಪ್ತಿ ಮುಷ್ಕರವನ್ನು ಹಿಂಪಡೆಯಲಾಗುತ್ತದೆ. ಆದ ನಂತರ ಸರ್ಕಾರವು ಈ ವೃಂದದ ನೌಕರರ ಬೇಡಿಕೆ ವಿಚಾರವಾಗಿ ಯಾವುದೇ ವೃತ್ತಿಪರ ಕ್ರಮಗಳನ್ನು ಕೈಗೊಂಡುವುದಿಲ್ಲ, ಈ ಬೇಡಿಕೆಗಳನ್ನು ಈಡೇರಿಸುವುದಿಲ್ಲ. ಬದಲಾಗಿ ಮುಷ್ಕರ ಪೂರ್ವದ ಅವಧಿಗಿಂತಲೂ ಹೆಚ್ಚಿನ ಕಾರ್ಯದ ಒತ್ತಡ ಉಂಟಾಗಿರುತ್ತದೆ. ಆದ್ದರಿಂದ ಉಲ್ಲೇಖದ ಸಭೆಯಲ್ಲಿ ಮೇಲ್ಕಂಡ ಎಲ್ಲಾ ಕಾರಣಗಳಿಗಾಗಿ ಮುಷ್ಕರ ಬೇಡಿಕೆಯನ್ನು ಈಡೇರಿಕೆಗಾಗಿ ರಾಜ್ಯವ್ಯಾಪ್ತಿ ಅನುಸರಿಸಿ ಎಲ್ಲಾ ಕೆಲಸವನ್ನು ಸ್ಥಗಿತಗೊಳಿಸಿ ಮುಷ್ಕರ ನಡೆಸಲು ನಾವು ವಿಲೇಜ್ ಅಕೌಂಟೆಂಟ್ಗಳು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಅವರಿಗೆ ನೀಡಿರ್ತಕ್ಕಂಥ ಭರವಸೆಯನ್ನು ಈಡೇರಿಸಿಲ್ಲ ಅಂತ ಹೇಳಿ ಅವ್ರದ್ದು ಒಂದು ಇದು ಬೆಂಬಲ ಇದೆ. ಸರ್ಕಾರ ನುಡಿದಂತೆ ಸರ್ಕಾರ ನಡೆದೇ ಇಲ್ಲ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಏನ್ ಹೇಳಿದ್ದಾರೆ, ಯಾವುದೇ ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇದ್ರೆ. ಇಲ್ಲಿ ಹುಣಸಗಿ ತಾಲೂಕು ಅಧ್ಯಕ್ಷರು, VillageAccountant ಅಧ್ಯಕ್ಷರಾಗಿರ್ತಕ್ಕಂಥ ಹಸನ್ ಸಾಬ್ರು ಇದ್ದಾರೆ. ಅವರಿಗೆ ಕೇಳೋಣ ಬನ್ನಿ, ಏನ್ ಹೇಳಲು ಬಯಸ್ತಾರೆ ಅವ್ರಿಗೆ ಕೇಳೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರೇನು ಸರ್?
ಹೆಸರು ಹಸನ್ ಅಂತ.
ಹಸನ್ ಅಂತ ಸರ್. ಸರ್, ಏನು ಸರ್ ನಿಮ್ಮದು ಬೇಡಿಕೆಗಳು ಸರ್?
ಸರ್, ಇದು ರಾಜ್ಯವ್ಯಾಪಿ ನಮ್ಮ ವಿವಿಧ ಬೇಡಿಕೆಗಳ ಈಡೇರಿಸುವ ನಾವು ಮೊದಲನೇ ಹಂತದಲ್ಲಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದೆವು.
ಹಾಂ ಸರ್.
ಅಕ್ಟೋಬರ್ ತಿಂಗಳಲ್ಲಿ ನಾವು ಎರಡನೇ ಹಂತದ ಮುಷ್ಕರವನ್ನ ಮೊದಲನೇ ಹಂತದ ಮುಷ್ಕರವನ್ನ ಹಮ್ಮಿಕೊಂಡಿದ್ದೆವು.
ಹಾಂ ಸರ್.
ಸರ್ಕಾರ ಒಂದು ತಿಂಗಳ ಅವಧಿಯಲ್ಲಿ ಕಾಲಾವಕಾಶ ತಗೊಂಡು ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ನಮ್ಗೆ ಮಾತು ಕೊಟ್ಟಿತ್ತು. ಆ ಮಾತಿನಂತೆ ಸರ್ಕಾರ ನಡೆದುಕೊಂಡಿಲ್ಲ. ಅದಕ್ಕಾಗಿ ನಾವು ಸೇವಾ ವಿಷಯಗಳು ಮತ್ತು ಕೆಲವೊಂದು ನಮ್ಮ ಕನಿಷ್ಠ ಬೇಡಿಕೆಗಳ ಪಡೆ ಪಡೆಯೋದಕ್ಕೋಸ್ಕರ ನಾವು ಎರಡನೇ ಹಂತದ ಮುಷ್ಕರವನ್ನ ಮತ್ತೆ ಹಮ್ಮಿಕೊಂಡಿದ್ದೀವಿ.
ಸರ್, ಇನ್ನೊಂದು ಇದೆ ಸರ್, ಇನ್ನೊಂದು ಸರ್ಕಾರಕ್ಕೆ ನೀವು ಇನ್ನೊಂದು ಏನೆಲ್ಲ ಬಯಸ್ತಾರಂದ್ರೆ, ಇವಾಗ ಏನು VillageAccountant ಅಂದ್ರೆ ಇವಾಗ ಕುರಿ ಕಾಯುವನು ಚೆನ್ನಾಗಿರ್ತಾನೆ, ವಿಲೇಜ್ ಅಕೌಂಟೆಂಟ್ಗಳು ಚೆನ್ನಾಗಿಲ್ಲ ಅನ್ನೋದೊಂದು ಮಾತು ಇದೆ. VillageAccountant ಆ ತರ ಒತ್ತಡ ಹೇರ್ತಾ ಇದ್ದಾರೆ ಮೇಲಾಧಿಕಾರಿಗಳು, ನಿಮ್ಮ ಮೇಲಾಧಿಕಾರಿಗಳು ಒತ್ತಡ ಹೇರ್ತಾ ಇದ್ದಾರೆ. ಮೇಲಾಧಿಕಾರಿಗಳು ಏನೆಲ್ಲ ಬಯಸ್ತಾರೆ ನೀವು?
ಮೇಲಾಧಿಕಾರಿಗಳು ತುಂಬಾ ಒತ್ತಡ ಮಾಡ್ತಾ ಇದ್ದಾರೆ ಕೆಲಸದೊಳಗೆ. ಯಾವುದೋ ಒಂದು ಸಾಮಾನ್ಯ ಕೆಲಸ ಕೊಟ್ಟರು ಕೂಡ ಅದಕ್ಕೆ ಸಮಯ ನಿಗದಿಪಡಿಸ್ತಾ ಇಲ್ಲ. ಸರಿಯಾಗಿ ಇಷ್ಟು ಇಷ್ಟೇ ಅವಧಿ ಒಳಗೆ ಕೆಲಸ ಮಾಡಿಕೊಡ್ಬೇಕು ಅನ್ನೋದು ಒಂದು ಯಾವುದೇ ಜವಾಬ್ದಾರಿ ಇಲ್ಲ. ಅರ್ಜೆಂಟ್ ಅರ್ಜೆಂಟ್ ಇದು ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡಿ ಕೆಲಸ ಒತ್ತಡ ಮಾಡ್ತಾ ಇದ್ದಾರೆ ಅಧಿಕಾರಿಗಳು.
ಇವಾಗ ಮೇಲಾಧಿಕಾರಿಗಳು ನೀವು ಏನ್ ಹೇಳಲು ಬಯಸ್ತೀರಾ? ಮತ್ತೆ ಕಾನೂನು ಇವಾಗ ನಿಮ್ಮ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಇದ್ದಾರೆ, ಕೃಷ್ಣ ಬೈರೇಗೌಡರಿಗೆ ಮತ್ತು ಕಾರ್ಯದರ್ಶಿಗೆ, ಸರ್ಕಾರದ ಕಾರ್ಯದರ್ಶಿಗೆ, ಕಂದಾಯ ಕಾರ್ಯದರ್ಶಿಗೆ ಏನ್ ಹೇಳಲು ಬಯಸ್ತೀರಾ ನೀವು?
ಏನಿಲ್ಲ, ನಮಗೆ ಕನಿಷ್ಠ ಮೂಲಭೂತ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು. ಅಂದಾಗ ಮಾತ್ರ ನಾವು ಪಾರದರ್ಶಕ ಆಡಳಿತವನ್ನ ನೀಡುತ್ತೀವಿ ಅಂತ ಹೇಳಿ.
ನೀವು ಇವಾಗ ಇನ್ನೊಂದು ಇನ್ನೊಂದಿದೆ, ಇವತ್ತು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ಜಿಲ್ಲಾ ಆಡಳಿತಕ್ಕೆ ಮುತ್ತಿಗೆ ಹಾಕ್ತಿದ್ದಾರೆ, VillageAccountant ಜಿಲ್ಲಾ ಆಡಳಿತಕ್ಕೆ ಮುತ್ತಿಗೆ ಹಾಕ್ತಿದ್ದಾರೆ. ನೀವು ಏನು ನೀವು ಎಂದು ಇಟ್ಕೊಂಡ್ರಿ ಇಲ್ಲಿ ಹುಣಸಗಿ ತಾಲೂಕಿನಲ್ಲಿ ನೀವು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಲು ಏನು ಇಟ್ಕೊಂಡಿದ್ರ ಏನು ಇಲ್ವಾ ನೀವು
ಇಲ್ಲ ಸರ್, ರಾಜ್ಯ ಸಂಘದ ನಿರ್ದೇಶನ ಮೇರೆಗೆ ಏನು ನಿರ್ದೇಶನ ಬರ್ತದೋ ಅದನ್ನ ನಾವು
ಮುಂದುವರಿತ್ರ? ಇದು ಹೇಳ್ತಾ ಇರೋದು ಇದು VillageAccountant Hunasagi taluk ಅಧ್ಯಕ್ಷರು ಮಾತಾಡ್ತಾರೆ. ಇಲ್ಲಿ ಮತ್ತೆ ಇದ್ದಾರೆ, ಮತ್ತೆ ಕಂದಾಯ ಇಲಾಖೆ ಅಧ್ಯಕ್ಷರು, ಕಂದಾಯ ಇಲಾಖೆ ಅಧ್ಯಕ್ಷರು ಬಂದಿದ್ದಾರೆ, ಅಮರೇಶ್ ನಾಯಕ್ ಅಂತ ಹೇಳ್ತಾರೆ, ಕಂದಾಯ ಇಲಾಖೆಯವರು ಬಂದಿದ್ದಾರೆ, ಅಮರೇಶ್ ಮಾಲ್ಗತ್ತಿ ಅವರು ಬಂದಿದ್ದಾರೆ. ಅವರನ್ನು ಕೇಳೋಣ ಬನ್ನಿ, ಅವ್ರು ಏನ್ ಹೇಳ ಬಯಸ್ತಾರೆ ಇದಕ್ಕೆ ನೋಡೋಣ ಬನ್ನಿ. ನಮಸ್ಕಾರ ಸರ್, ತಮ್ಮ ಹೆಸರೇನು?
ಅಮರೇಶ್ ಮಾಲ್ಗತ್ತಿ ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು.
ಅಮರೇಶ್
ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದ ಮೇರೆಗೆ ಅಂದ್ರೆ ಹತ್ತನೇ ತಾರೀಕಿಂದ ಒಂದು ಮುಷ್ಕರ, ಅನಿರ್ದಿಷ್ಟವಾದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಅವ್ರ ನಿರ್ದೇಶನ ಬರೋವರೆಗೂ, ಸರ್ಕಾರ ಸ್ಪಂದಿಸುವವರೆಗೂ ನಾವು ಯಾವುದೇ ಕಾರಣಕ್ಕೂ ಎದ್ದು ಹೋಗೋದಿಲ್ಲ ಅಂತ ಹೇಳಿ ತಮ್ಮ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಇಪ್ಪತ್ತೊಂದು ನಿಮ್ಮ ಕೆಲಸಗಳು ನಿಮಗೆ ಕಂದಾಯ ಇಲಾಖೆಯಲ್ಲಿ ಇಪ್ಪತ್ತೊಂದು VillageAccountant ಇಪ್ಪತ್ತೊಂದು ಕೆಲಸಗಳು ಕೊಟ್ಟಿದ್ದಾರೆ, ಇಪ್ಪತ್ತೊಂದು ಆ್ಯಪ್ಗಳು ಕೊಟ್ಟಿದ್ದಾರೆ ನಿಮಗೆ.
ಆ್ಯಪ್ಗಳು.
ಇಪ್ಪತ್ತೊಂದು ಕೆಲಸಗಳು ನೀವು ಈಡೇರಿಸ್ಬೇಕಂತಾರೆ. ಇಪ್ಪತ್ತೊಂದು ಕೆಲಸ ಸರ್ ನಿಮ್ಗೆ ಮಾಡಕ್ ಆಗ್ತೈತೆ ಸರ್?
ಇಪ್ಪತ್ತೊಂದು ಕೆಲಸ ತಾಂತ್ರಿಕ ಕೆಲಸಗಳನ್ನ ನಮ್ಗೆ ಕೊಟ್ಟಿರ್ತಾರ. ತಾಂತ್ರಿಕ ಕೆಲಸ ಮಾಡಕ್ ನಾವು ತಯಾರಿದೀವಿ. ನಮಗೂ ತಾಂತ್ರಿಕ ವ- ವೇತನ ನೀಡ್ರಿ, ತಾಂತ್ರಿಕ ಉದ್ಯೋಗ ಅಂತೇಳಿ ಪರಿಗಣನೆ ಮಾಡ್ರಂತೆ ಸರ್ಕಾರದಲ್ಲಿ ನಾವೇನಾದ್ರು ಬೇಡಿಕೆ ಇಡ್ತಾ ಇದ್ದೀವಿ.
ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಬೇಕು.
ಅಂದ್ರೆ ಇವಾಗ ಏನು ನಿಮ್ಗೆ ಇವಾಗ ಪೇಮೆಂಟ್ ಹೆಚ್ಚಿಗೆ ಮಾಡಬೇಕು, ನಾವು ಮಾಡ್ತಕ್ಕಂಥ ಕೆಲಸಗಳಿಗೆ ಪೇಮೆಂಟ್ ಹೆಚ್ಚಿಗೆ ಮಾಡಬೇಕು ನಿಮ್ಮ ಮಾತಿನ ಅರ್ಥ
ಕರ್ತವ್ಯಕ್ಕೆ ತಕ್ಕಂಗೆ ವೇತನ ಇರ್ಬೇಕಂತ ನಮ್ಮ ಬೇಡಿಕೆ.
ಇದು ಹೇಳ್ತಾ ಇದ್ದಾರೆ ನೀವು. ನೀವು ಈಗ ಕೃಷ್ಣ ಬೈರೇಗೌಡರು ಒಂದು ಮಾತು ಕೊಡ್ತೀನಿ ನಿಮ್ಗೆ. ಚಿತ್ರದುರ್ಗದಲ್ಲಿ ನೀವು ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು, ತಾಲೂಕು ಪದಾಧಿಕಾರಿಗಳು ಎಲ್ಲರೂ ಕೂಡಿ ಒಂದು ಮೀಟಿಂಗ್ ಮಾಡಿದ್ರು ಚಿತ್ರದುರ್ಗದಲ್ಲಿ. ಅಲ್ಲಿ ನಿಮಗೊಂದು ಭರವಸೆ ಕೊಟ್ಟಿದ್ರು ಸರ್ಕಾರದ ಕಾರ್ಯದರ್ಶಿಗಳು, ಕಂದಾಯ ಇಲಾಖೆ ಕಾರ್ಯದರ್ಶಿ ಒಂದು ಭರವಸೆ ಕೊಟ್ಟಿದ್ರು. ಆ ಭರವಸೆ ಈಡೇರಿಸಲು ಏನಂತೀರ ಅವರಿಗೆ?
ಒಂದು ತಿಂಗಳು ಒಂದು ಸಮಯ ತೆಗೆದುಕೊಂಡು ಇಲ್ಲಿವರೆಗೆ ಆದ್ರೂ ಯಾವುದೇ ರೀತಿಯಿಂದ ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸಿರೋದಿಲ್ಲ, ನಮ್ಗೆ ಯಾವುದೇ ರೀತಿಯಿಂದ ಸ್ಪಂದನೆ ನೀಡಿರೋದಿಲ್ಲ. ಹಾಗಾಗಿನೇ ನಾವೇನದ ಹತ್ತನೇ ತಾರೀಕಿಂದ ಒಂದು ಧರಣಿ ಕುಂತಿದೀವಿ. ಈಗಾದ್ರೂ ಕೂಡ ಸರ್ಕಾರ ಎಚ್ಚೆತ್ತು ನಮ್ ಕಡೆ ಏನದ ಒಳ್ಳೆ ರೀತಿಯಿಂದ ಸ್ಪಂದಿಸ್ಬೇಕಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕೃಷ್ಣ ಬೈರೆ ಬೈರೇಗೌಡರು ಇನ್ನೊಂದು ಹೇಳ್ತವ್ರೆ, ನಾನು ನಿಮ್ಮ ಜೊತೆ ಇದ್ದಿದ್ದೇನೆ, ನಾನು ನಿಮ್ಮ ಜೊತೆ ಇದ್ದಿದ್ದೇನೆ, ನಾನು ವಿಲೇಜ್ ಅಕೌಂಟ್ಗಳ ಜೊತೆ ಇದ್ದೇನೆ, ಕಂದಾಯ ಇಲಾಖೆ ಜೊತೆ, ಅಧಿಕಾರಿಗಳ ಜೊತೆ ನಾನು ಇದ್ದಿದ್ದೇನೆ ಅಂತ ಹೇಳ್ತಾರೆ. ನೀವು ಅದಕ್ಕೇನು ಹೇಳಲು ಬಯಸ್ತೀರಾ ಅವರಿಗೆ?
ಬರೀ ಇದ್ದಿದ್ದೇನೆ ಅಂತ ಒಣ ಮಾತಿನಲ್ಲೇ ಇರೋದು ಬೇಡ, ಅದನ್ನ ಕೆಳಮಟ್ಟದಾಗಿರ್ತಕ್ಕಂಥ ನೌಕರಿಗೆ ಒಂದು ನ್ಯಾಯ ಒದಗಿಸಿ ಕೊಟ್ಟರೆ ಏನದ ನಾವು ನಿಮ್ ಜೊತೆಗೆ ಅದೀವಿ ಅಂತೇಳಿ ನಿಮ್ದು ಏನದ ಅದನ್ನ ಮಾತನ್ನು ಉಳಿಸ್ಕೊಳ್ಳಿ ಅಂತೇಳಿ ನಾವು ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಒಂದು ರೂಪಾಯಿ ಗೌರವಧನ ಕೊಟ್ಟಿಲ್ಲ.
ಮಾನ್ಯ ಕಂದಾಯ ಸಚಿವರೇ, ಕಂದಾಯ ಸಚಿವರೇ ಕೇಳಿ, ಕಂದಾಯ ಸಚಿವರೇ, ಕಂದಾಯ ಸಚಿವರೇ ಕೇಳಿ, ವಿಲೇಜ್ ಅಕೌಂಟೆಂಟ್ಗಳು ಏನ್ ಹೇಳ್ತಾರೆ ಕೇಳಿ. ಅವರು ವಿಲೇಜ್ ಅಕೌಂಟ್ ಏನಂತಾರೆ, ನಾವು ಮಾಡಿರ್ತಕ್ಕಂಥ, ನಾವು ದುಡಿತಕ್ಕಂಥ ಕೆಲಸಕ್ಕೆ ನಮ್ಗೆ ನಿಯತ್ತಾಗಿ ಪಗಾರ ಕೊಡಿ, ನಾವು ದುಡಿದು ಎಷ್ಟು ಉಣ್ತೀವಿ ಅಷ್ಟು ಊಟ ಕೊಡಿ ನಮ್ಗೆ, ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಮ್ಗೆ ಪಗಾರ ಕೊಡಿ. ನೀವು ಎಲ್ಲ ಏನ ಇಲ್ಲದ ಒಂದು ಹೇಳ್ತಾ ಇದ್ರ, ಭರವಸೆ, ಸುಳ್ಳು ಭರವಸೆ ಕೊಡ್ತಾ ಇದ್ರ, ಸರ್ಕಾರ ನಮ್ಗೆ ಸುಳ್ಳು ಭರವಸೆ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ವಸ್ತು ನಮ್ಗೆ ಏನು ಸುಳ್ಳು ಭರವಸೆ, ಸುಳ್ಳು ಭರವಸೆ ಕೊಡಬೇಡಿ, ನಮ್ಗೆ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ. ನೀವು ನೀವು ಏನು ಹೇಳ್ದಂಗೆ ನಾವು ಇಪ್ಪತ್ತೊಂದು ಇಪ್ಪತ್ತೊಂದು ಆ್ಯಪ್ಗಳು ಕೊಟ್ಟಿದ್ರ, ಇಪ್ಪತ್ತೊಂದು ಆ್ಯಪ್ಗಳು ನಾವು ಕೆಲಸ ಮಾಡ್ತಿದ್ದೇವೆ. ನಾವು ನಮ್ಗೆ ಯಾವುದೇ ರೀತಿಯಿಂದ ನೀವು ಸಂಬಳ ಕೊಡ್ತಾ ಇಲ್ಲ ನಮಗೆ. ನೀವು ಸಂಬಳ, ನಾವು ದುಡ್ತಕ್ಕಂಥ ಕೆಲಸಕ್ಕೆ ನೀವು ಸಂಬಳ ಕೊಡಿ, ನಾವು ದುಡ್ತಕ್ಕಂಥ ನಿಯತ್ತಿಗೆ ನಮ್ಗೆ ಪಗಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ ವಿಲೇಜ್ ಅಕೌಂಟೆಂಟ್ಗಳು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.